ಮಾಡ್ತಿದ್ರು.
ಮೊದಲನೇದಾಗಿ ಎಂಟನೇ ತಾರೀಕು ವರಮಹಾಲಕ್ಷ್ಮಿ ದಿನ ನನಗೆ ರವಿ ಶ್ರೀವಾಸ ಫೋನ್ ಮಾಡಿ ಅಳುತ್ತಾ ಇದ್ದೆ, ಏನು ಅಂದರೆ ಹಿಂಗೆ ಹಿಂಗಾಗೋಯ್ತು ಅಂತ. ಕೂಡಲೇ ನಾನು ಚಕ್ ಅಂತ ಅಲ್ಲಿ ಒಂದು ಮುಕ್ಕಾಲು ಎರಡು ಗಂಟೆಗೆ ಹೋದಾಗ ನೋಡ್ಬಿಟ್ಟು ನನಗೆ ಗಾಬರಿ ಆಯಿತು. ವಿಷ್ಣು ಸರ್ ಸಮಾಧಿ ಕೈ ಇಕ್ಕೋಷ್ಟು ದುಸ್ಥಿತಿ ಇವ್ರು ಬಂತ, ಯಾಕೆ ಈ ಥರ ಮಾಡಿದ್ದಾರೆ, ಯಾರು ಇದ್ರ ಹಿನ್ನೆಲೆ ಇದ್ದಾರೆ ಅಂತ ಯೋಚನೆ ಮಾಡಿದೆ. ಅವತ್ತೆಲ್ಲ ಅಲ್ಲೇ ಒಂದು ಧರಣಿ ಮಾಡೋಣ ಅಂತಂದರು. ಬೇಡ ಬೇಡ, ಕಾನೂನು ಚೌಕಟ್ಟಲ್ಲಿ ಆಗಿರೋದು, ಕೋರ್ಟು ಕಂಟೆಂಪ್ಟ್ ಆಗುತ್ತೆ, ನಾವ್ಯಾರು ಬೇಡ, ಕಾನೂನು ಚೌಕಟ್ಟಲ್ಲೇ ಕೆಲಸ ಮಾಡೋಣ ಅಂತ ಹೇಳ್ಬಿಟ್ಟು ಇಮಿಡಿಯೇಟ್ಲಿ ನಾನೇನು ಮಾಡಿದೆ, ಇದು ಅಲ್ಲಿಂದ ಹೋದೆ. ಅದಕ್ಕೆ ಸಂಬಂಧಪಟ್ಟಂಥ ಯಾರು ನಮ್ಮ ವೀರಕ ಚಿತ್ರ ಶ್ರೀನಿವಾಸ್ ಫೋನ್ ಮಾಡಿದೆ, ಅದು ಇನ್ನೊಬ್ಬ ಯಾರೋ ರಾಜುಗೌಡರು ಅವರು ಫೋನ್ ಮಾಡಿದೆ. ದಯವಿಟ್ಟು ನೀವೇನು ಮಾಡಿದ್ರ ಇಲ್ಲಿ ಗಂಟ ಅದಕ್ಕೆ ಸಂಬಂಧಪಟ್ಟ ದಾಖಲೆ, ಲಾಯರು, ಕೋರ್ಟು ಯಾರಿದ್ದಾರೆ ನನಗೊಂಚೂರು ಕೊಟ್ಟರೆ ಮುಂದಕ್ಕೆ ಯಾವ ರೀತಿ ಮಾಡಬೇಕು ಅಂತ ಮುಂದುವರಿಯೋಣ. ಯಾಕೆಂದರೆ ಸುಮ್ಮ ಸುಮ್ಮನೆ ಯಾರನ್ನ ಜಮೀನಿಗೆ ಹೋಗಿ ಕೊಟ್ಟು ಕೇಳೋದು ತಪ್ಪಾಗುತ್ತೆ. ಹೇಳಿದಾಗ ಶ್ರೀನಿವಾಸರು ಅವತ್ತು ಯಾವುದೋ ಬಿಸಿ ಇದ್ದರು, ನಾಳೆ ಕೊಡ್ತಿದ್ರು, ಶನಿವಾರ ಕೊಡ್ತಿದ್ರು, ಶನಿವಾರ ಸಿಗಲೇ ಬಾ, ನಾನು ಇಮ್ಮಿಡಿಯೇಟ್ಲಿ ಅಷ್ಟು ರಾಜುಗೌಡ ಕರ್ಸ್ಕೊಂಡು ನೀನು ಇದಕ್ಕೆ ಏನಕ್ಕೆ ದಾಖಲೆ ಎಲ್ಲ ತಂದ ಲಾಯರ್ ಒಂದೇ ಲಾಯರ್ನ ಹತ್ರಕ್ಕೆ ನಾವು ಮಾತಾಡಿದಾಗ ಅರುಣ್ ಅಂತ ಲಾಯರ್ ಮಾಡ್ಕೊಂಡು ಏನೇನಾಯ್ತಪ್ಪ ಅಂತ ಲಾಯ ಅವ್ರಿಗೆ ಎಕ್ಸ್ಪ್ಲೈನ್ ಮಾಡಿದೆ ಲಾಯರ್ಗೆ, ಸರ್ ಈ ಥರ ಆಗಿದೆ, ಈ ಥರ ಆಗಿದೆ, ಈ ಥರ ಆಗಿದೆ. ಓಕೆ, ಜನವರಿ ಗಂಟೆ ಜನವರಿಲಿ ಆರ್ಡ್ರ್ ಆಗಿದೆಯಲ್ಲ ಡೆಮಾಲಿಷ್ಗೆ ನೀವೇನು ಮಾಡ್ತಾ ಇದ್ದೀರಿ ಅಂದೆ. ಗೊತ್ತಾಗಿಲ್ಲ. ಎವ್ರಿ ದಿನ ಕೋರ್ಟಲ್ಲಿ ಕೇಸ್ ಆದ ತಕ್ಷಣ ಇದ್ರ ಬರ್ತದೆ, ಯಾವುದು ಅಪ್ಡೇಟು ಇದ್ರಲ್ಲಿ ಬರ್ತದೆ. ಯಾರನ್ನ ಯಾಕೆ ನೋಡಿಲ್ಲ?
ವೆಬ್ಸೈಟಲ್ಲಿ.
ಹಾಂ, ಯಾಕೆ ನೋಡಿಲ್ಲ? ಮತ್ತೇನು ಓಡಾಡ್ತಿದ್ದೀರಾ? ಮೊದಲನೇದು ತಪ್ಪು ಇದೆ ನಮ್ಮಲ್ಲಿ, ಎರಡನೇ ಮಾತಿಲ್ಲ. ಅದು ಯಾರು ಒಪ್ಕೊಂಡು ಯಾರಿಗೂ ಹೊರೆ ಮಾಡ್ತಾ ಇಲ್ಲ, ನೆಗ್ಲಿಜೆನ್ಸಿ ಆಫ್ the ಆ ವಿಷಯದಲ್ಲಿ. ಅದಾದಮೇಲೆ ಸರ್ಕಾರಕ್ಕೆ ಭಾರತಿ ಮೇಡಮ್ಮು ಕೇಳಿರೋದು ನಿಜ, ಸರ್ಕಾರ ಸ್ಪಂದಿಸಿದ ನಿಜ, ಅದಕ್ಕೇನು ಬೇಕು ಸಂಪೂರ್ಣ ಸಹಕಾರ ಕೊಟ್ಟಿದ್ದು ನಿಜ, ಎರಡನೇ ಮಾತಿಲ್ಲ. ಬಾಲಕೃಷ್ಣ ನಾವು ಏನು ಸ್ಟುಡಿಯೋ ಹೇಳಿದ್ದು ಅದಕ್ಕಿಂತ ಮುಂಚೆ ಗಣೇಶರು ಹತ್ತು ನಾವು ಹತ್ತು ಗುಂಟೆ ಫ್ರೀಯಾಗಿ ಕೊಡ್ತೀವಿ, ದಯವಿಟ್ಟು ಇದು ಬೇಡ, ಸರ್ಕಾರ ಅಲ್ಲಿಗೆ ಹೋದ ಮೇಲೆ ಅಲ್ಲಿಗೆ ಶಿಫ್ಟ್ ಆಯಿತು ಬಾ ಆಗ್ತದೆ ಅಂತ ತಕ್ಷಣ ಹತ್ತು ಗುಂಟೆ ಫ್ರೀಯಾಗಿ ಕೊಡ್ತೀವಿ, ದಯವಿಟ್ಟು ಇದ್ರ ಬಗ್ಗೆ ಅಂತ ಗೀತಾ ಬಾಲಿ ಕೇಸ್ ಹಾಕಿದ್ರು. ಆ ವಿಷಯ ಆದಾಗ ಸರ್ಕಾರ ಹತ್ತು ಗುಂಟೆ ಕೊಡ್ತೀವಿ, ಅವರೇ ಪತ್ರದಲ್ಲಿ ಬರೆದು ಡಿ ಸಿಗೆ ಬಂದು ಎಲ್ಲ ಮಾಡಿದ್ರು. ಆ ಡಿ ಸಿ ಮೆಜರ್ಮೆಂಟ್ ಮಾಡಿದಾಗ ನಾನಿದ್ದೆ, ಶಂಕರ್ ಅವ್ರು ಬಂದು ಎರಡು ಸತಿ ಮೀಟಿಂಗ್ ಹೋಗಿದ್ದೆ, ಅಟೆಂಡ್ ಮಾಡಿ ನಾನು ಅದು ಬಿಟ್ಟು ನಾನು ಹೇಳಿದೆ, ನಾನೊಬ್ಬ ಅಭಿಮಾನಿಯಾಗಿ ಮಾತಾಡ್ತೀನಿ, ದಯವಿಟ್ಟು ಇದನ್ನು ಮುಂದುವರ್ಸ್ಕೊಂಡು ಹೋಗಿ, ಯಾರ ಮಹಾನ್ ಬರೋ ಮಾಡ್ತಾರೆ, ಯಾಕಂದರೆ ಎಲ್ಲರೂ ಕೈ ಹಾಕ್ಬಾರ್ದು, ಯಾರು ಒಬ್ಬರ ಜೊತೆಲಿ ಇದ್ಬಿಟ್ಟು ಯಾರು ಮಾಡೋದು ತೊಂದರೆ, ಅದು ಮಾಡೋದು ವಿಷ್ಣು ಸೇನಾನ ಮುಖ್ಯ ಬಿಟ್ಟರೆ ಬೇರೆ ಯಾರಲ್ಲ. ಅದಾದ ನಂತರ ಅವ್ರು ಯಾವಾಗ ಇದೆಲ್ಲ ಆಯಿತು ಅಂದರೆ ಕಾರ್ತಿಕ್ ಅವ್ರಿಗೆ ಇದೆಲ್ಲ ತುಂಬ ಅವನು ತುಂಬ ಕಂಪ್ಲೇಂಟ್ ಕೆಲವ್ರ ಬಗ್ಗೆ ಇರಲಿ. ಅದಾದಮೇಲೆ ನಾನು ಕಾರ್ತಿಕ್ ಅವ್ರ ಕರ್ಸು ಮಾತಾಡಿದೆ. ಕಾರ್ತಿಕ್ ಅವ್ರ ಕರ್ಸು ಸೋಮವಾರ ಶ ಭಾನುವಾರ ಸತತ ಫೋನ್ ಮಾಡ್ತಿತ್ತಿಲ್ಲ, ಸೋಮವಾರ ಇಮ್ಮಿಡಿಯೇಟ್ಲಿ ಫೋನ್ ಮಾಡಿದೆ, ಅವನೇ ಮಾಡ್ದೆ ಕಾರ್ತಿಕ್ ನನಗೆ. ಸುಮಾರು ಹನ್ನೊಂದು ಗಂಟೆ ಇಪ್ಪತ್ತು ನಿಮಿಷ ಮನೆ ಎಲ್ಲಿದೆ, ಮನೆ ಬಾಗಿಲಿದ್ದೆ ನಾನು, ಪಕ್ಕನೇ ಹೋಗ್ತಾ ಇಮ್ಮಿಡಿಯೇಟ್ಲಿ ಮನೆ ಹತ್ರ ಹೋದೆ. ಏನಪ್ಪ ಕಾರ್ತಿಕ್ ಅಂದ್ರೆ ಅವನು ಹೇಳಿದೆ, ದಯವಿಟ್ಟು ನಿನ್ನಲ್ಲಿ ಮನವಿ ಮಾಡ್ತಾ ಇದ್ದೀನಿ ಕಾರ್ತಿಕ್, ಬಾಲಕೃಷ್ಣಂಗೆ ನಾವ್ಯಾರು ಮಕ್ಕಳು ಅಲ್ಲ, ಮೊಮ್ಮಕ್ಕಳು ಅಲ್ಲ, ನಾವೆಲ್ಲ ಒಂದು ಅಭಿಮಾನಿ, ಏಳು ಕೋಟಿ ಕನ್ನಡಿಗರ ಆಸ್ತಿಯಾದ ಬಾಲಣ್ಣನು ವಿಷ್ಣು ಸರ್ ಸಮಾಧಿಯಲ್ಲಿದೆ, ದಯವಿಟ್ಟು ಈ ರೀತಿಯಾಗಿದೆ, ಇದು ಮಾಡಬಾರ್ದಾಯ್ತು. ಇಲ್ಲ ಸರ್ ನಂಗೆ ಹಂಗಾಯ್ತು ಹಿಂಗಾಯ್ತು, ಏನೇ ಆಗಲಿ ಯಾರು ನಮ್ಮ ಅಭಿಮಾನಿಗಳು ತಪ್ಪು ಮಾಡಿ ನಾನು ಕ್ಷಮೆ ಕೇಳ್ತೀನಿ, ಕ್ಷಮೆ ಕೇಳಿ ನಾನು ದಯವಿಟ್ಟು ನಿಮ್ಮನ್ನು ಕ್ಷಮಿಸೋದು ಕೇಳ್ತೀನಿ, ಅವ್ರ ಪರವಾಗಿ ನಾನು ಕೇಳ್ತೀನಿ. Because ಅಲ್ಲಿ ಮಲಗಿರೋದು ನನ್ನ ಗುರುಗಳು ಪರಮ ಪೂಜ್ಯ ಏಳು ಕೋಟಿ ಜನರ ಆಸ್ತಿ ಅವರು ಅಭಿಮಾನಿ. ದಯವಿಟ್ಟು ಬಿಟ್ಕೊಂಡಿದ್ದಾಗ ನನಗೊಂದು ನಾಲ್ಕೈದು ದಿನ ಟೈಮ್ ಕೊಡಿ ಅಂತ ಹೇಳ್ದೆ. ಯಾಕೆಂದರೆ ಇದು ಕರ್ನಾಟಕ ಸರ್ಕಾರ ಅವತ್ತು ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಐದು ಎಕರೆ ಕೊಟ್ಟಿದ್ದು, ಎಪ್ಪತ್ತರಲ್ಲಿ ಹದಿನೈದು ಎಕರೆ ಕೊಟ್ಟು, ಯಾವ ಬೇಸಿಕಲ್ಲಿ ಕೊಟ್ಟಿದ್ದೆ ಗೊತ್ತಿಲ್ಲ, ಅವ್ರು ದುಡ್ಡು ತೊಗೊಂಡು ಕಟ್ಟಿದೆ ಗೊತ್ತಿಲ್ಲ, ಸ್ಟುಡಿಯೋಗೆ ಅಂತ ಕೊಟ್ಟಿದ್ದೆ ಗೊತ್ತಿಲ್ಲ. ಅಂದರೆ ದಾಖಲೆ ಇಟ್ಕೊಂಡು ಮಾತಾಡಬೇಕು, ದಾಖಲೆ ಇಟ್ಕೊಳ್ಳದೆ ಮಾತಾಡೋದು ತಪ್ಪಾಗುತ್ತೆ.